ಯಾರೋ ಒಬ್ಬ ವ್ಯಕ್ತಿ ಈ ಥರ ಅಡಿಕ್ಷನ್ ಸಮಸ್ಯೆಗಳಿದ್ದಾಗ ತನ್ನ ಮಕ್ಕಳೇ ಆಗಿರ್ಬೋದು ಅಥವಾ ತನ್ನ ಮನೆಯವರೇ ಆಗಿರ್ಬೋದು, ನೋಡಿ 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 ಅವರು ಕೂಡ ಒಂದು ಕಾಯಿಲೆಗೆ ಒಳಗಾಗುವ ಸಂದರ್ಭಗಳಿರುತ್ತೆ.
ಹೌದು,
ಅವರನ್ನೇ ಯಾವ ಥರ ಬ್ಯಾಲೆನ್ಸ್ ಮಾಡ್ಬೋದು?
ಎಲ್ಲದಕ್ಕೂ ಕಾರಣ ನಮ್ಮ ಮೈಂಡ್ ಅಂತ. ಈಗ 90 to 95% disease ಬರುವಂಥದ್ದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ, ಅಂದರೆ ನಮ್ಮ ಬ್ರೈನ್ಗೆ ಸಂಬಂಧಪಟ್ಟಿದ್ದು. ಚಿನ್ಮುದ್ರ ಅಂದರೆ ಇಲ್ಲಿ ನಮಗೆ pineal gland, pituitary gland pressure points ಇರುತ್ತೆ. ಅಂದರೆ ತಲೆಗೆ ಸಂಬಂಧಪಟ್ಟ ಕಾಯಿಲೆಗಳನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಮೆಮೊರಿ ಕರೆಕ್ಟ್ ಆಗಲಿಕ್ಕೆ, ಕಾನ್ಸಂಟ್ರೇಷನ್ ಸರಿ ಹೋಗ್ಲಿಕ್ಕೆ, ಪ್ರತಿಯೊಂದಕ್ಕೂ ಡಿಪ್ರೆಷನ್, ಆಂಗ್ಸೈಟಿ, ಸಿಟ್ಟು ಎಲ್ಲ ನಮ್ಮ ದೇಹದಿಂದ ಏನು energy ಡ್ರೈನ್ ಆಗ್ತಾ ಇರುತ್ತೋ ಅದನ್ನು ವಾಪಸ್ ರೀಡೈರೆಕ್ಟ್ ಮಾಡ್ಕೊಳ್ಳುವಂಥ ಒಂದು ಟೆಕ್ನಿಕ್ ಅಷ್ಟೇ. ಸೊ ಇದು ಎಷ್ಟು ಒಂದು ಒಳ್ಳೆ ವಿಜ್ಞಾನ ಅಂದರೆ ನಮ್ಗೆ ಗೊತ್ತಿಲ್ಲ ಅಷ್ಟೇ, ಕೈ ಹೀಗಿಟ್ ಕೂಡಲೇ ಏನಾಗುತ್ತೆ ಅಂತ. ಕೈಯಲ್ಲಿರೋ ಆಕ್ಯುಪ್ರೆಷರ್ ಪಾಯಿಂಟ್ಸ್ ಇಂದ ಆಕ್ಟಿವೇಟ್ ಆಗೋದ್ರ ಜೊತೆಗೆ ಬೇರೆ ಬೇರೆ ನರನಾಡಿಗಳ ಜೊತೆಗೆ ಕೆಲವೊಂದು ಅಂಗಾಂಗಗಳಿಗೆ ಕೂಡ ಅದು ಶಕ್ತಿ ಕೊಡ್ತಾ ಹೋಗುತ್ತೆ. ಹಾಗಾಗಿ ಅಷ್ಟು ಪವರ್ಫುಲ್ ಆಗಿ ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ.
ನಮ್ಮ ಜೊತೆಗೆ Dr. Latha Shekhar ಇದ್ದಾರೆ. ಅವರು ಕಳೆದ 23 ವರ್ಷಗಳಿಂದಲೂ ಕೂಡ ಇಂಥ ಅನೇಕ ಸಮಸ್ಯೆಗಳು ಕೂಡ ಪರ್ಯಾಯ ಚಿಕಿತ್ಸಾ ಮಾರ್ಗದಲ್ಲಿ ಚಿಕಿತ್ಸೆಗಳನ್ನು ಕೊಟ್ಟು ಅಂಥ ಒಂದು ಏನು ಆ ಥರ ಸಮಸ್ಯೆಗಳಿಂದ ಬಳಲ್ತಿರೋರಿಗೆ ಆಶಾಕಿರಣವಾಗಿದ್ದಾರೆ. ಅವರು ಇವತ್ತು ನಮ್ಮ ಜೊತೆಗೆ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೆ ಒಂದು ಸ್ವಾಗತವನ್ನು ಕೊಡ್ತೇನೆ. ನಮಸ್ತೆ ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ವೀಕ್ಷಕರು, ನಾನು ಆಗಲೇ ಹೇಳ್ದಾಗೇನೆ ಡಾಕ್ಟ್ರೇ, ಯಾರೋ ಒಬ್ಬ ವ್ಯಕ್ತಿ ಈ ಥರ ಅಡಿಕ್ಷನ್ ಸಮಸ್ಯೆಗಳಿದ್ದಾಗ ತನ್ನ ಮಕ್ಕಳೇ ಆಗಿರ್ಬೋದು ಅಥವಾ ತನ್ನ ಮನೆಯವರೇ ಆಗಿರ್ಬೋದು, ನೋಡಿ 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 ಅವರು ಕೂಡ ಒಂದು ಕಾಯಿಲೆಗೆ ಒಳಗಾಗುವ ಸಂದರ್ಭಗಳಿರುತ್ತೆ.
ಹೌದು,
ಅವರನ್ನೇ ಯಾವ ಥರ ಬ್ಯಾಲೆನ್ಸ್ ಮಾಡ್ಬೋದು? ಈ ಒಂದು ಚಿಕಿತ್ಸಾ ಕ್ರಮಗಳಲ್ಲಿ ನೀವು ಒಂದು ಸಣ್ಣ ಟಿಪ್ಸ್ ಕೊಡೋದು ಅಂತ ಹೇಳಿದ್ರೆ, ಈಗ ಮುದ್ರೆಗಳನ್ನು ಯಾವ ಮುದ್ರೆಗಳನ್ನು ಮಾಡಬೇಕು ಅಥವಾ ಯಾವ ಥರ ಧ್ಯಾನಗಳ ಒಂದು ಕ್ರಿಯೆಗಳನ್ನು ಮಾಡಿದಾಗ ಸಮಸ್ಯೆಯಿಂದ ಅವರು ಬ್ಯಾಲೆನ್ಸ್ ಮಾಡಬಹುದು?
ಸಮಸ್ಯೆ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಅವರು ನೋಡಿ ಸಮಸ್ಯೆ, ನೋಡದೇ ಇರೋರಿಗೂ ಸಮಸ್ಯೆನೇ. ಸೊ ಯಾಕೆಂದರೆ ಜನರಲ್ ಆಗಿ ಯಾವುದೋ ಒಂದು ಕಾರಣಕ್ಕೆ ನಮಗೆ ಬೇಸರ ಅನ್ನೋದು ಇದ್ದೇ ಇರುತ್ತೆ. ಯಾವ ಕಾಯಿಲೆಗೆ ತುತ್ತಾದರೂ ಕೂಡ ಬಾಳಿನಲ್ಲಿ ನಮ್ಮ ದೇಹದಲ್ಲಿ ನೋವಿದ್ದಾಗ ಕೂಡ ಏಜ್ ಆದವ್ರ ಫೇಸ್ ಜಸ್ಟ್ ಚೆಕ್ ಮಾಡಿ ನೋಡಿ, ಒಂದು ಸ್ಮೈಲೇ ಬರಲ್ಲ. ಸೊ ಯಾಕೆ ಬರಲ್ಲ ಅಂದರೆ ಅವ್ರು ನೋವಲ್ಲಿ ಬಳಲ್ತಾ ಇರ್ತಾರೆ. ಸೊ ಅದರಿಂದ ಹೊರಗಡೆ ಬರಬೇಕು. ಎಲ್ಲದಕ್ಕೂ ಕಾರಣ ನಮ್ಮ ಮೈಂಡ್ ಅಂತ. ಈಗ 90 to 95% disease ಬರುವಂಥದ್ದು ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ, ಅಂದರೆ ನಮ್ಮ ಬ್ರೈನ್ಗೆ ಸಂಬಂಧಪಟ್ಟಿದ್ದು. ಅದರಿಂದನೇ ಫಿಸಿಕಲ್ ಬಾಡಿನಲ್ಲಿ ನಿಮಗೆ ಶಕ್ತಿ ಕಡಿಮೆ ಆಗ್ತಾ ಬಂದಾಗ ಆರ್ಗನ್ ಅಂದರೆ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಪ್ರಾಬ್ಲಮ್ ಬರುವಂಥದ್ದು. ಸೊ ಇಲ್ಲಿ ಮೈಂಡ್ ಸ್ಟ್ರೆಂಥನ್ ಮಾಡಬೇಕು ಅಂದಾಗ ನಿಮಗೆ ಬೇಕಾಗಿರೋದು ಒಂದು prana shakti jagruta chikitsa, ಇನ್ನು ಮುದ್ರಾಗಳಲ್ಲಿ ಚಿನ್ಮುದ್ರ ಅಂದರೆ ಇಲ್ಲಿ ನಮಗೆ ಪೀನಿಯಲ್ ಗ್ಲ್ಯಾಂಡು, ಪಿಟ್ಲರಿ ಗ್ಲ್ಯಾಂಡ್ದು ಪ್ರೆಷರ್ ಪಾಯಿಂಟ್ಸ್ ಇರುತ್ತೆ.
ಚಿನ್ಮುದ್ರ
ಸೊ ಅಂದರೆ ತಲೆಗೆ ಸಂಬಂಧಪಟ್ಟ ಕಾಯಿಲೆಗಳನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಮೆಮೊರಿ ಕರೆಕ್ಟ್ ಆಗಲಿಕ್ಕೆ, ಕಾನ್ಸಂಟ್ರೇಷನ್ ಸರಿ ಹೋಗಲಿಕ್ಕೆ, ಪ್ರತಿಯೊಂದಕ್ಕೂ ಡಿಪ್ರೆಷನ್, ಆ್ಯಂಗ್ಸೈಟಿ, ಸಿಟ್ಟು ಎಲ್ಲ. ಸೊ ಇದನ್ನು ಮಾಡಿಬಿಟ್ಟು ಇದು 20 ನಿಮಿಷದಿಂದ ಅರ್ಧ ಗಂಟೆವರೆಗೆ.
ಎಷ್ಟು ಹೊತ್ತು ಮಾಡ್ಬೇಕು ಮೇಡಮ್?
ಅದರಲ್ಲೂ ಧ್ಯಾನ ಮುದ್ರ, ಬಲಗೈ ಮೇಲಿಟ್ಟಾಗ ಭೈರವ ಮುದ್ರ, ಎಡಗೈ ಮೇಲಿಟ್ಟಾಗ ಭೈರವಿ ಮುದ್ರಾ ಅಂತ ಕರೀತಾರೆ. ಈ ಥರ ಇಟ್ಕೊಂಡು ಕೂಡಲೇ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ಸ್ವಲ್ಪ ಮಟ್ಟಿಗೆ ಏನೋ ಒಂಥರ ಕಾಮ್ ಆಗ್ತಾ ಹೋಗುತ್ತೆ. ನೀವು ಯಾವುದ್ರ ಕಡೆ ಗಮನ ಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಥಾಟ್ ಪ್ಯಾಟ್ರನ್ ಏನೇ ಇದ್ರೂ ಕೂಡ ಜಸ್ಟ್ ಉಸಿರಾಟದ ಕಡೆ ಬೇಕಾದರೆ ನೀವು ಕಾನ್ಸಂಟ್ರೇಟ್ ಮಾಡ್ಬೋದು. ಸುಮ್ಮನೆ ಕೂತ್ಕೊಂಡ್ರು ಕೂಡ ನಮಗೆ ಒಳ್ಳೆ ಆಲೋಚನೆಗಳು ಹೆಚ್ಚಾಗ್ತಾ ಹೋಗುತ್ತೆ, ನೆಗೆಟಿವ್ energy ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನೊಂದು ಶಂಖ ಮುದ್ರ, ಈ ರೀತಿ ಹೀಗೆ ಇಲ್ಲೂ ಕೂಡ ನಾವು ಇಲ್ಲೆಲ್ಲ ಪ್ರೆಷರ್ ಪಾಯಿಂಟ್ ಈ ಥರ ಬರುತ್ತೆ, ಹೀಗೆ ಇಟ್ಟಿರ್ತೀವಿ. ಇಲ್ಲಿ ತೋರು ಬೆರಳು ಮತ್ತು ಹೆಬ್ಬೆರಳನ್ನು ಜೋಡಿಸಿಟ್ಟಿರ್ತೀವಿ ಹೀಗೆ.
ಈ ಥರ.
ಹೀಗಿಟ್ಟು ಕೂತಾಗ ಕೂಡ ನಮ್ಮ ಮೈಂಡ್ ಕಾಮ್ ಆಗ್ತಾ ಹೋಗುತ್ತೆ. ಸೊ ಈ ಕಾಂಬಿನೇಷನ್ನ ಮಾಡ್ಕೊಂಡು
ಈ ಮುದ್ರಾಗಳಿಗೆ ರೂಲ್ಸು ರೆಗ್ಯುಲೇಷನ್ಸ್ ಏನಾರು ಇದೆಯಾ? ಇವತ್ತೇ ಮಾಡಬೇಕು, ಇವಾಗಲೇ ಮಾಡಬೇಕು, ಬೆಳಗಿನ ಜಾವನೇ ಮಾಡಬೇಕು ಅಥವಾ ರಾತ್ರಿನೇ ಮಾಡಬೇಕು ಅನ್ನೋದು ಇದೆಯಾ?
ಯಾವುದೇ ರೀತಿ ರೂಲು ರೆಗ್ಯುಲೇಷನ್ ಇಲ್ಲ. ನಮ್ಮ ದೇಹದಿಂದ ಏನು energy ಡ್ರೈನ್ ಆಗ್ತಾ ಇರುತ್ತೋ ಅದನ್ನು ವಾಪಸ್ ರೀಡೈರೆಕ್ಟ್ ಮಾಡ್ಕೊಳ್ಳುವಂಥ ಒಂದು ಟೆಕ್ನಿಕ್ ಅಷ್ಟೇ. ಸೊ ಇದು ಎಷ್ಟು ಒಂದು ಒಳ್ಳೆಯ ವಿಜ್ಞಾನ ಅಂದರೆ ನಮ್ಗೆ ಗೊತ್ತಿಲ್ಲ ಅಷ್ಟೇ, ಕೈ ಹೀಗಿಟ್ಟು ಕೂಡಲೇ ಏನಾಗುತ್ತೆ ಅಂತ. ಬಟ್ ಅದರಲ್ಲಿ ಕೈಯಲ್ಲಿರೋ ಆಕ್ಯುಪ್ರೆಷರ್ ಪಾಯಿಂಟ್ಸಿಂದ ಆ್ಯಕ್ಟಿವೇಟ್ ಆಗೋದ್ರ ಜೊತೆಗೆ ಬೇರೆ ಬೇರೆ ನರನಾಡಿಗಳ ಜೊತೆಗೆ ಕೆಲವೊಂದು ಅಂಗಾಂಗಗಳಿಗೆ ಕೂಡ ಅದು ಶಕ್ತಿ ಕೊಡ್ತಾ ಹೋಗುತ್ತೆ. ಹಾಗಾಗಿ ಅಷ್ಟು ಪವರ್ಫುಲ್ಲಾಗಿ ಮುದ್ರಾಗಳ ಕಾಂಬಿನೇಷನ್ ಇರುತ್ತೆ. ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಂಡು ಬಂದರೆ ಮಾಡಿದ ತಕ್ಷಣ ಗೊತ್ತಾಗುವಂಥ ರಿಸಲ್ಟ್ ಸಿಗುವಂಥ ಮುದ್ರಾಗಳು ಕೂಡ ಇರುತ್ತೆ. ಸೊ ಅದನ್ನೆಲ್ಲ ಮಾಡಿದಾಗ ಆ ಅನುಭವ ಬರುತ್ತಲ್ವ, ಅವಾಗ ಅವ್ರಿಗೆ ಗೊತ್ತಾಗುತ್ತೆ.
ಈಗ ವೀಕ್ಷಕರೇ ಗೊತ್ತಾಯ್ತಲ್ವಾ, ಈ ಥರ ಸಮಸ್ಯೆಗಳ ಗೊಡುವಿನಲ್ಲೇ ಸಾಕಷ್ಟು ಜನ ಇರ್ತಾರೆ. ಎಲ್ಲಿ ಹೋಗಬೇಕು, ಏನು ಮಾಡಬೇಕು ಅನ್ನೋದೇ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗಿರುತ್ತೆ. ಇಂಥ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬದಲು ಮಾಡಿಕೊಂಡು ನಿಮ್ಮ ಮುಂದಿನ ಜೀವನ ಶೈಲಿಯನ್ನು ಅದ್ಭುತವಾಗಿರ್ತಕ್ಕಂಥ ಚಿಕಿತ್ಸಾ ಪದ್ಧತಿಯಲ್ಲಿ ಸರಿ ಮಾಡ್ಕೊಳ್ಬೇಕು ಅಂತ ಹೇಳಿದಾಗ ನಿಮಗೆ ಬೇಕಾಗಿರ್ತಕ್ಕಂಥ Dr. Latha Shekhar ಅವರ ಮುದ್ರಾ ಸಹಿತ ಪ್ರಾಕೃತಿಕ ಚಿಕಿತ್ಸಾ ಪದ್ಧತಿಗಳು. ಇಂಥ ಪದ್ಧತಿಗಳನ್ನು ಬಳಸ್ಕೊಂಡು ಹೇಗೆ ಜನ ಟ್ರೀಟ್ಮೆಂಟ್ಗಳನ್ನ ತಗೊಂಡು ಎಷ್ಟು ಚೆನ್ನಾಗಿ ಹೊರಗಡೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನೀವು ವೀಕ್ಷಿಸಬಹುದು. ಅದಾದ ಮೇಲೆ ನೀವು ಏನಾದರೂ ಬಂದು ಡಾಕ್ಟರ್ ಲತಾ ಶೇಖರ್ನ ಭೇಟಿ ಆಗಬೇಕು ಅಂತ ಹೇಳಿದಾಗ ಕೆಳಗಡೆ ನಂಬರ್ಗಳು ಕಾಣ್ತಿರುತ್ತೆ, ಕರೆ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ಸ್ಗಳನ್ನ ತಗೊಂಡು ಸಂಪೂರ್ಣ ಮಾಹಿತಿನ ತಿಳ್ಕೊಂಡು ವೈದ್ಯರನ್ನು ನೀವು ಭೇಟಿ ಆಗ್ಬೋದು ಅಂತ ಹೇಳ್ತೇನೆ. ಇನ್ನು ಇವತ್ತಿನ ವಿಷಯಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಿ, ಹಲವಾರು ವೀಕ್ಷಕರಿಗೆ ಮಾರ್ಗದರ್ಶನ ಕೂಡ ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಕಾರ್ಯಕ್ರಮದಲ್ಲಿ ನನ್ನ ಪರವಾಗಿ ಹಾಗೂ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಧನ್ಯವಾದ ಡಾಕ್ಟರ್.
ನಮಸ್ಕಾರ. ಈಗ ಒಂದು ಮನೆ ಮದ್ದು ಒಂದು ಹೇಳಿಬಿಡ್ತೀನಿ.